ಜಗಳೂರು ತಾಲೂಕಿನ ಹಾಲೇಕಲ್ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ನಾಲ್ಕರ ಹುಲ್ಬನ್ನಿ ಪ್ರದೇಶವನ್ನು ಅರಣ್ಯ ಇಲಾಖೆಗೆ ಸೇರಿಸಿರುವುದನ್ನು ವಿರೋಧಿಸಿ ಹಾಲೇಕಲ್ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದರು. davanagere ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ಹಾಲೇಕಲ್ ಗ್ರಾಮಕ್ಕೆ ಲಗತ್ತಾಗಿರುವ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಹುಲ್ಬನ್ನಿ ಕೆರೆಬಾಗಿದ್ದು ಇದನ್ನು ಅರಣ್ಯ ಪ್ರದೇಶ ಎಂದು ಸೇರಿಸಲಾಗಿದೆ. ಹಾಲೇಕಲ್ ಗ್ರಾಮದಲ್ಲಿ ಸುಮಾರು ಏಳ್ನೂರರಿಂದ ಎಂಟುನೂರು ಮನೆಗಳಿದ್ದು ಗ್ರಾಮ ಪಂಚಾಯಿತಿ ಕೂಡ ಇದೆ. ಈ ಗ್ರಾಮದಲ್ಲಿ ಸಾವಿರಾರು ಜಾನುವಾರುಗಳಿದ್ದು ಅವುಗಳನ್ನು ಮೇಯಿಸಲು ಇರುವುದು ಇದೊಂದೇ ಜಾಗ. ಈ ಪ್ರದೇಶವನ್ನು ಅರಣ್ಯ ಇಲಾಖೆಗೆ ಸೇರಿಸಿರುವುದರಿಂದ ನಮಗೆ ಜಾನುವಾರುಗಳನ್ನು ಮೇಯಿಸುವುದಕ್ಕೆ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಹಾಲೇಕಲ್ ಗ್ರಾಮದ ರೀಸರ್ವೆ ನಂಬರ್ ಎಪ್ಪತ್ನಾಲ್ಕು ಸರ್ಕಾರ ಅದು ಉಲ್ಬನ್ನಿಕರವಾಗಿರ್ತಕ್ಕಂಥದ್ದನ್ನು ಡೀಮ್ಡ್ ಫಾರೆಸ್ಟ್ ಅಂತ ಸೇರಿಸಿದ್ದಾರೆ, ಅಂದರೆ ಪರಿಭಾವಿತ ಅರಣ್ಯ ಪ್ರದೇಶ ಅಂತೇಳಿ. ಹಾಲೇಕಲ್ ಗ್ರಾಮದಲ್ಲಿ ಸುಮಾರು ಎಂಟುನೂರಿಂದ ಒಂಬೈನೂರು ಮನೆ ಗ್ರಾಮಗಳಿದ್ದಾವೆ. ಪಂಚಾಯಿತಿ ಕೇಂದ್ರ ಸ್ಥಾನ ಹೌದು, ಹಾಲಿನ ಡೈರಿಯು ಸಹ ಆ ಗ್ರಾಮದಲ್ಲಿದೆ. ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನ ಉಪಕಸಬಾಗಿ ಜನ ಜಾನುವಾರುಗಳ ಜೊತೆಗೆ ಜೀವನ ಮಾಡ್ತಕ್ಕಂಥ ಜನ ಇದ್ದಾರೆ. ಸುಮಾರು ಸಾವಿರಾರು ದನಕರುಗಳಿದ್ದಾವೆ, ನಾಲ್ಕಾರು ಸಾವಿರ ಕುರಿ ಮೇಕೆಗಳಿದ್ದಾವೆ. ಅವರಿಂದ ಅದರಿಂದ ಅವಲಂಬಿತ ಆಗಿರ್ತಕ್ಕಂಥ ಅರವತ್ತು ಪರ್ಸೆಂಟ್ ಜನ ರೈತರಿಗೆ ಈ ಡೀಮ್ಡ್ ಫಾರೆಸ್ಟ್ ಅಂತ ಸೇರಿಸಿದರೆ ತೊಂದರೆ ಆಗುತ್ತೆ ಅಂತಕ್ಕಂಥ ಆತಂಕ ಗ್ರಾಮಸ್ಥರಿಗೆ. ಹಾಗಾಗಿ ನಾವು ಈ ಹಿಂದೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಈಗ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಇದು ಉಲ್ಬನ್ನಿ ಖರಾಬಾಗಿ ಉಳಿಸ್ಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಡೀಮ್ಡ್ ಫಾರೆಸ್ಟಾಗಿ ಪರಿವರ್ತಿಸಬಾರ್ದು ಅಂತಕ್ಕಂಥದ್ದು. ಆ ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಗವಿಸಿದ್ದೇಶ್ವರ ಬೆಟ್ಟ ಅಂತ ಕೂಡ ಇದೆ. ಆ ಬೆಟ್ಟದಲ್ಲಿರ್ತಕ್ಕಂಥ ಗವಿಸಿದ್ದೇಶ್ವರ ದೇವಸ್ಥಾನಕ್ಕೂ ಗ್ರಾಮಸ್ಥರಿಗೂ ಅವಿನಾಭಾವ ಸಂಬಂಧ ಇದೆ. ಮಳೆಗಾಲದಲ್ಲಿ ವಾರಗಟ್ಟಲೆ ಹದಿನೈದು ದಿವಸಗಟ್ಟಲೆ ಮಳೆ ಹೋದಂಥ ಸಂದರ್ಭದಲ್ಲಿ ಆ ಬೆಟ್ಟದಲ್ಲಿ ಹೋಗಿ ಪೂಜೆ ಮಾಡಿ ಪರ್ವ ಮಾಡಿದಾಗ ಮಳೆ ಬಂದಿರತಕ್ಕಂಥ ನಿದರ್ಶನ ಸಾಕಷ್ಟಿದೆ. ಇದು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ತಿಳಿದಿರೋಂಥ ವಿಚಾರ. ಹಾಗಾಗಿ ಆ ಅವಿನಾಭಾವ ಸಂಬಂಧವೂ ಸಹ ಗ್ರಾಮಸ್ಥರಿಂದ ಕಡಿದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಆತಂಕದಿಂದ ನಾವು ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಎಪ್ಪತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ನಾನ್ನೂರ ನಲವತ್ತು ಎಕರೆ ಇದೆ. ಅದರಲ್ಲಿ ಒಂದು ನೂರು ಎಕರೆ ಆಲ್ರೆಡಿ ಬಗರುಕುಮ್ಮು ಅಕ್ರಮ ಸಕ್ರಮದಲ್ಲಿ ರೈತರಿಗೆ ಇದನ್ನು ಮಾಡಿದ್ದಾರೆ. ಇನ್ನಿರೋದೇ ಮುನ್ನೂರ ನಲವತ್ತು ಎಕರೆ. ಆಲ್ರೆಡಿ ಆಲೇಕಲ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಮುನ್ನೂರ ಮೂವತ್ತೈದು ಎಕರೆ ಎಪ್ಪತ್ತ್ಮೂರನೇ ಸರ್ವೆ ನಂಬರ್ನ ಅರಣ್ಯ ಪ್ರದೇಶ ವಶಪಡಿಸಿಕೊಂಡತಿ. ಯಾವುದೇ ಕುರಿ ಮೇಕೆ ದನ ಕರ ಹೋದರೆ ಅರಣ್ಯ ಇಲಾಖೆಯವರು ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಎದುರಿಸೋದು ಅದೆಲ್ಲ ಮಾಡ್ತಿದ್ದಾರೆ. ಈ ಥರ ಗ್ರಾಮಸ್ಥರಿಗೆ ತೊಂದರೆ ಮಾಡಿ ಮತ್ತೆ ಎಪ್ಪತ್ನಾಲ್ಕನೇ ಸರ್ವೆ ನಂಬರ್ನು ಏನಾದರೂ ಇವರು ಪರಿಭಾವಿತ ಅರಣ್ಯ ಪ್ರದೇಶ ಅಂತ ಇದನ್ನು ಮಾಡಿದರೆ ಯಾವುದೇ ದನ ಕರ ಜನ ಒಂದು ಮನೆ ಕಟ್ಟಲಿಕ್ಕೆ ಕಲ್ಲು ತರೋಕ್ಕಾಗಲ್ಲ. ಆಮೇಲೆ ಕುಡಿಯೋ ನೀರಿಗೂ ಆ ಎಪ್ಪತ್ನಾಲ್ಕನೇ ಸರ್ವೆ ನಂಬರ್ನಿಂದಲೇ ನಮಗೆ ಇದು ಅನ್ವಯಿಸಿರೋದು.
ನಮಗೆ ಇವರು ಹಾಲೇಕಲ್ ಗ್ರಾಮಸ್ಥರೆಲ್ಲ ಒಂದು ಮನವಿ ಕೊಟ್ಟರು, ಏನಂತ ಗ್ರೀನ್ ಫಾರೆಸ್ಟ್ರಿಗೆ ಇದು ಸೇರ್ಪಡೆ ಆಗ್ತಾಯಿದೆ ಅಂತಂದೇಳಿ, ನಮಗೆ ಮೂಲಭೂತ ಸೌಲಭ್ಯ ಸೌಲಭ್ಯಗಳಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ. ಆಗ ನಾವು ಅವ್ರನ್ನ ಇವರು ಅಧಿಕಾರಿಗಳನ್ನ ವಿಚಾರ ಮಾಡಿದಾಗ ಏನು ಹೇಳಿದರು, ಇಲ್ಲ, ಇದು ಗ್ರೀನ್ ಫಾರೆಸ್ಟ್ರಿಗೆ ಸೇರ್ಪಡೆ ಮಾಡೋಕ್ಕೆ ಸರ್ವೆ ಮಾಡ್ತಾ ಇದೀವಿ ಅಂತ ಹೇಳಿ ಬಂದರು. ಅದಕ್ಕೆ ನಾವು ಒಂದು ಮ- ಗ್ರಾಮ ಸಭೆ, ವಾರ್ಡ್ ಸಭೆಯಲ್ಲಿ ಅನುಮೋದನೆ ಮಾಡಿದ್ವಿ. ಏನಂತ, ಇದು ಫಾರೆಸ್ಟಿಂದ ನಮಗೆ ಕುಡಿಯೋ ನೀರಿಗೆ, ಆಮೇಲೆ ಮನೆ ಕಟ್ಟಲಿಕ್ಕೆ ವಸತಿಗಳಿಗೆ ಕಲ್ಲು ಮಣ್ಣು ಆಗಿರ್ಬೋದು, ಇವೆಲ್ಲ ತೊಂದರೆ ಆಗುತ್ತೆ. ದನ ಕರ ಕುರಿ ಕುರಿ ಮೇಕೆಗಳಿಗೆ ಆಡೋಕ್ಕೆ ತೊಂದರೆ ಆಗ್ತೈತೆ ಅಂತ ಹೇಳಿ ನಾವು ಅದಕ್ಕೆ ತಹಶೀಲ್ದಾರಿಗೆ ಫಸ್ಟ್ ಪಂಚಾಯತಿಗೆ ಅರ್ಜಿ ಕೊಟ್ಟರು. ಪಂಚಾಯತಿ ಮುಖಾಂತರ ನಾವು ತಹಶೀಲ್ದಾರಿಗಳು ಕೊಟ್ವಿ. ತಹಶೀಲ್ದಾರ್ ಆದಮೇಲೆ ಈಗ ಡಿ ಸಿ ಸಾಹೇಬರಿಗೆ ಕೊಟ್ಟಿದ್ದೀವಿ, ಮನವಿ ಮಾಡಿದ್ವಿ.